ಎತ್ತುಗಳಿಗೆ ಮೈ ತೊಳೆಯಲು ಹೋಗಿ ಕೃಷ್ಣಾ ನದಿಯಲ್ಲಿ ಮೊಸಳೆಗೆ ಬಲಿಯಾದ ರೈತ. ಮುದ್ದೇಬಿಹಾಳ ತಾಲೂಕಿನ ಕುಂಚಗನೂರು ಗ್ರಾಮದ ಹೊರವಲಯದಲ್ಲಿ ಜಾಕ್ವೆಲ್ ಹತ್ತಿರ ಕೃಷ್ಣಾ ನದಿಯಲ್ಲಿ ಅಮಾವಾಸ್ಯೆ ನಿಮಿತ್ತ ಎತ್ತುಗಳ ಮೈ ತೊಳೆಯಲು ಹೋಗಿದ್ದ ಗ್ರಾಮದ ರೈತ ಕಾಶಪ್ಪ ಹನುಮಂತ್ ಕಂಬಳಿ ಮೊಸಳೆಗೆ ಬಲಿಯಾಗಿರುವ ಘಟನೆ ಶನಿವಾರ ನಡೆದಿದೆ. ಎರಡು ಎತ್ತುಗಳ ಪೈಕಿ ಒಂದು ಎತ್ತಿನ ಮೈ ತೊಳೆದು ಅದನ್ನು ದಂಡೆಯಲ್ಲಿ ಕಟ್ಟಿ ಎರಡನೇ ಎತ್ತಿಗೆ ಮೈ ತೊಳೆಯಲು ನದಿಯ ದಂಡೆಯಲ್ಲಿ ಇದ್ದ ನೀರಿಗೆ ಇಳಿದಾಗ ಏಕಾಏಕಿ ಮೊಸಳೆ ನೀರಿನೊಳಗಿಂದಲೇ ಕಾಲು ಹಿಡಿದು ಎಳೆದ ಪರಿಣಾಮ ನೀರಿನಲ್ಲಿ ಮುಳುಗಿದವ ಮತ್ತೆ ಏಳಲಿಲ್ಲ ಎಂದು ಪ್ರತ್ಯಕ್ಷದರ್ಶಿ ಧರೆಪ್ಪ ಭಟ್ಕುರ್ಕಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಬೆಳಿಗ್ಗೆ ಏಳು ಗಂಟೆ ಸುಮಾರಿಗೆ ಘಟನೆ ನಡೆದಿದ್ದು, ವಿಷಯ ತಿಳಿದ ಕೂಡಲೇ ಪ್ರಾದೇಶಿಕ ಅರಣ್ಯ ಇಲಾಖೆ ಸಿಬ್ಬಂದಿ, ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಆಗಮಿಸಿ ಸ್ಥಳೀಯರ ಸಹಕಾರದಿಂದ ತೆಪ್ಪದಲ್ಲಿ ಶವಕ್ಕಾಗಿ ಹುಡುಕಾಟ ನಡೆಸಿದ್ದಾರೆ. ಕೆಲ ಹೊತ್ತಿನ ನಂತರ ಯಾಂತ್ರೀಕೃತ ದೋಣಿ ಬಂದಾಗ ಅದರ ಮೂಲಕವೂ ಕಾರ್ಯಾಚರಣೆ ನಡೆಸಿದ್ದಾರೆ. ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಶವ ಘಟನೆ ನಡೆದ ಸ್ಥಳದ ಹತ್ತಿರವೇ ಪತ್ತೆಯಾಗಿದೆ. ಅಗ್ನಿಶಾಮಕ ಪ್ರಭಾರಿ ಅಧಿಕಾರಿ ನಾಗೇಶ್ ರಾಠೋಡ್ ಹಾಗೂ ಸಿಬ್ಬಂದಿ ಗ್ರಾಮಸ್ಥರ ಸಹಕಾರದೊಂದಿಗೆ ಶವಪತ್ತೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರು ಕೂಡ ದೋಣಿಯಲ್ಲಿ ಅಗ್ನಿಶಾಮಕದವರ ಜೊತೆ ಶವ ಹುಡುಕಾಟದಲ್ಲಿ ಪಾಲ್ಗೊಂಡಿದ್ದರು. ಶವ ದೊರೆತ ಮೇಲೆ ಮರಣೋತ್ತರ ಪರೀಕ್ಷೆಗೆ ಸರ್ಕಾರಿ ಆಸ್ಪತ್ರೆಗೆ ಕಳಿಸಿ ನಂತರ ವಾರಸುದಾರರಿಗೆ ಹಸ್ತಾಂತರಿಸಲಾಯಿತು. ಈ ಕುರಿತು ಮುದ್ದೇಬಿಹಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಾವು ಬರ್ಕಂದ್ರೆ ಮೊದ್ಲು ಅವ್ರು ಬಂದಿದ್ದರು ರೀ, ನಾವು ಹಿಂದಗಡ್ಸಿ ಬಂದೇವಿ.
ನಿಮ್ಮ ಹೆಸರು ಹೇಳಿ ಮಾತಾಡ್ರಿ.
ದರ್ಯಪ್ಪ ದೇವಣ್ಣ ಬಡ್ಕುರ್ಗಿ ನಾವು ನೋಡಿದವರು. ಫಸ್ಟ್ ಅವ್ರು ಬಂದು ಒಂದು ಎತ್ತು ಮೈ ತೊಳೆದು ಕೆಟ್ಟ ಮೇಲೆ ಕಟ್ಟಿದ್ರು, ಇನ್ನೊಂದು ಎತ್ತು ತೊಳ್ಯಕ್ಕೆ ಹೋಯ್ದ್ರು. ಅವಾಗ ಎತ್ತು ಎತ್ತಿ ಕೊಸರು ಬಂತು. ಆಮೇಲೆ ಹಿಂದೆ ಮಸುಳಿ ಅವನು ಕುಡಿ ಗಪ್ಪದ್ರ ಗಪ್ಪ ಅದ.
ಮೊಸಳೆ ನೋಡಿದಿ?
ಹಾಂ, ಕನ್ಫರ್ಮ್ ನೋಡಿ.
ಎಲ್ಲಿ ಎಲ್ಲಿ ಹಿಡಿತು ಮೊಸಳೆ ಅದು
ಮೊಸುಳಿ ಹಿಡಿದಿದ್ದನ್ನು ಕಾಣಿಲ್ಲ ರೀ ಇಬ್ಬರು ಗಪ್ಪ ಇದ್ದು ಅಲ್ಲೇ ಗಪ್ಪ ಆಗ್ಬಿಟ್ರಿ ಈ ಜಾಗ ಇಲ್ಲೇ ಹಿಂದೆ ರೀ.
ನೀರಾಗ?
ಹಾಂ ರೀ ನೀರಾಗ ಹಾಂ ಇಬ್ಬರು ಕಂಡಾರ ರೀ ಒಂದು ಎತ್ತು ರೀ ಎತ್ತು ರೀ ಅದು
ಮೊಸಳೆನೂ ಕಂಡೈತಿ, ಮನುಷ್ಯನೂ ಕಂಡಾನ ಎತ್ತುಗಳು ಎರಡು ಎತ್ತು, ಒಂದು ಎತ್ತಿದೆ.
ಅಲ್ಲ ಮೊಸಳೆ ಎಲ್ಲಿ ಹಿಡ್ದಿತ್ತು ಅವಂಗೆ
ಹಿಡಿದಿದ್ದು ಕಾಣಲಿಲ್ಲ ರೀ ಈ ಇಬ್ಬರು ಕೂಡಿ ಒಮ್ಮೆ ಗಪ್ಪ ಆತು ರೀ ಅದು ಮೊಸುಳಿ ಗಪ್ಪ ಆತು ರೀ ಅದು ಮನುಷ್ಯನ ಗಪ್ಪ ಅದನ್ ರೀ.
ಓ, ಎರಡೂ ಒಮ್ಮೆ ನೀರಾಗ ಹೋಗ್ಬಿಟ್ವು ಮೊಸಳೆ ಮಾತ್ರ ಪಕ್ಕಾ.
ಹಾಂ ಎರಡು ಒಮ್ಮೆ ನೀರಾಗ ಹೋದ್ರಿ ಹಾಂ ಪಕ್ಕ ಮೊಸುಳಿ ನೋಡಿದ್ದೆ ರೀ.
ಈಚೆ ಕಡೆ ವಜ್ಜ ಭಾಳ ಆಗ್ಯದಲ್ಲ.